navya nair ಸೀರೆ ಮಾರಾಟಕ್ಕೆ ಇಳಿದ್ರು ನಟಿ navya nair. ಇದರ ಹಿಂದಿನ ಕಾರಣ ತಿಳಿದ್ರೆ ನೀವು ಸೆಲ್ಯೂಟ್ ಹೊಡೆಯೋದು ಗ್ಯಾರಂಟಿ. ಸೀರೆ ಮಾರಾಟಕ್ಕಿಳಿದ ನಟಿ navya nair ಅವರನ್ನು ಅನೇಕರು ಟೀಕಿಸಿದ್ರು. ಇದೀಗ ನಟಿ ಮಾಡಿದ ಕೆಲಸಕ್ಕೆ ಅನೇಕರು ಚಪ್ಪಾಳೆ ತಟ್ಟಿದ್ದಾರೆ. ಹಾಗಾದ್ರೆ ನಟಿ navya nair ಮಾಡಿದ ಆ ಕೆಲಸ ಏನು ಗೊತ್ತಾ? ಮಲಯಾಳಿ ನಟಿ navya nair ಹಲವು ಭಾಷೆಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಟಿ ನವ್ಯ ಆಕ್ಟಿವ್ ಆಗಿದ್ದಾರೆ. ನಟಿ ತನ್ನ ಅಭಿಮಾನಿಗಳೊಂದಿಗೆ ಎಲ್ಲಾ ವಿವರಗಳನ್ನು ಹಂಚಿಕೊಳ್ಳುತ್ತಾರೆ. ನಟಿ ತಾನು ಮಾಡಿರುವ ಒಳ್ಳೆಯ ಕಾರ್ಯದ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ನಟಿ navya nair ಚಂದದ ಸೀರೆಯುಟ್ಟ ಫೋಟೋಗಳನ್ನು ಆಗಾಗ ಪೋಸ್ಟ್ ಮಾಡುತ್ತಿರುತ್ತಾರೆ. ಇದೀಗ ನಟಿ ತಾನು ಬಳಸಿದ ಸೀರೆಗಳನ್ನು ಮಾರಾಟ ಮಾಡಿದ್ದಾರೆ. ಇದಕ್ಕಾಗಿ ನಟ ಹೊಸ instagram ಪೇಜ್ ಸಹ ಪ್ರಾರಂಭಿಸಿದ್ದಾರೆ. ಇದಾದ ಬಳಿಕ ಅಭಿಮಾನಿಗಳಿಂದ ಟೀಕೆಗಳು ವ್ಯಕ್ತವಾಗಿದ್ದವು. ನಟಿ ಸೀರೆ ಮಾರಾಟಕ್ಕಿಳಿದ ಬಗ್ಗೆ ಭಾರೀ ಟೀಕೆಗಳು ಕೇಳಿಬಂದಿತ್ತು. ಎಷ್ಟೇ ದುಡ್ಡು ಮಾಡಿದ್ರೂ ಮತ್ತೆ ದುಡ್ಡು ಮಾಡ್ಬೇಕು ಅನ್ನೋ ಆಸೆ ಹೆಚ್ಚು ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ರು. ಆದರೆ ಬಾಲಿವುಡ್ ಸೇರಿದಂತೆ ಇತರ ಕ್ಷೇತ್ರಗಳಲ್ಲಿ ನಟಿಯರು ಈ ರೀತಿ ಸೀರೆ ಮಾಡ್ತಾರೆ ಎಂದು ಅಭಿಮಾನಿಗಳು ನವ್ಯಾಗೆ ಬೆಂಬಲ ನೀಡಿದ್ರು. ಕಾಂಜೀವರಂ ಸೀರೆಗಳು 4000-4600 ರು ಇದೆ. navya nair ಸೀರೆಗಳ ಬೆಲೆ ದುಬಾರಿ ಆಯಿತು ಎಂದು ಕೆಲವರು ಆರೋಪ ಮಾಡಿದ್ರು. ಸೀರೆ ಮಾರಾಟ ಮಾಡಿ ಬಂದ ಹಣವನ್ನು ನವ್ಯ ದುಂದುವೆಚ್ಚ ಮಾಡಲು ಎಲ್ಲೂ ತೆಗೆದುಕೊಂಡು ಹೋಗಿರಲಿಲ್ಲ. ಬದಲಿಗೆ ಒಳ್ಳೆ ಕೆಲಸಕ್ಕೆ ನವ್ಯ ಹಣವನ್ನು ಬಳಸಿದ್ದಾರೆ. ನವ್ಯ ತನ್ನ ಸೀರೆ ಮಾರಾಟ ಮಾಡಿದ ಹಣ ಮತ್ತು ಕೈಯಲ್ಲಿದ್ದ ಒಂದಿಷ್ಟು ಹಣದೊಂದಿಗೆ ನಟಿ ನವ್ಯ ಹಲವು ವಸ್ತುಗಳನ್ನು ಖರೀದಿಸಿದ ಪಠಾಣಾಪುರದ ಗಾಂಧಿ ಭವನಕ್ಕೆ ತೆರಳಿದ್ರು. ಗಾಂಧಿ ಭವನದ ಕೈದಿಗಳನ್ನು ಭೇಟಿಯಾಗಲು ನವ್ಯ ಕುಟುಂಬ ಸಮೇತ ತೆರಳಿದ್ರು. ಕೈದಿಗಳಿಗೆ ಅಗತ್ಯ ವಸ್ತುಗಳನ್ನು ಕೊಂಡೊಯ್ದ ನಟಿ navya nair ಸೀರೆ ಮಾರಾಟದಿಂದ ಬಂದ ಹಣವನ್ನು ಗಾಂಧಿ ಭವನದಲ್ಲಿ ನಿರ್ಗತಿಕರಿಗೆ ನೀಡಿದ್ರು. ನವ್ಯ ಅವರು ಕೈದಿಗಳಿಗೆ ಹೊಸ ಬಟ್ಟೆ ಹಾಗೂ ಸಿಹಿ ತಿಂಡಿ ಹಾಗೂ ಗಾಂಧಿ ಭವನ ವಿಶೇಷ ಶಾಲೆಗೆ 1 ಲಕ್ಷ ರು ಹಣ ನೀಡುವ ಮೂಲಕ ತಾನು ಸೀರೆ ಮಾರಾಟ ಮಾಡಿದ ಹಣವನ್ನು ಸದ್ಬಳಕೆ ಮಾಡಿ ಅನೇಕರಿಗೆ ಮಾದರಿಯಾಗಿದ್ದಾರೆ. ನವ್ಯ ಕಾರ್ಯಕ್ಕೆ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಟಿ navya nair ಇತ್ತೀಚೆಗೆ ವಿವಾದಕ್ಕೂ ಸಿಲುಕಿದ್ರು. ಅಕ್ರಮ ಆಸ್ತಿ ಗಳಿಕೆ ಹಿನ್ನೆಲೆ ಜೈಲು ಸೇರಿದ್ದ ಅಧಿಕಾರಿಯೊಬ್ಬರ ಟಚ್ನಲ್ಲಿ ನವ್ಯ ಇದ್ದರು ಎನ್ನಲಾಗಿತ್ತು. ವಿಚಾರಣೆ ಬಳಿಕ ಮಾತಾಡಿದ್ದ ನವ್ಯ ನನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಎನ್ನುವ ಮೂಲಕ ಆರೋಪವನ್ನು ಅಲ್ಲಗೆಳೆದಿದ್ರು. ನಟಿ navya nair ಎಂತಹ ಪಾತ್ರ ನೀಡಿದರು ಅದಕ್ಕೆ ಜೀವ ತುಂಬುವ ಪ್ರತಿಭೆ. ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡು ಅಲ್ಪಾವಧಿಯಲ್ಲಿಯೇ ಫೇಮಸ್ ಆದವರು. ಕನ್ನಡದಲ್ಲೂ ಅಭಿಮಾನಿಗಳ ಮನಗೆದ್ದಿದ್ದಾರೆ. 21 ಜನವರಿ 2010ರಂದು ಪ್ರಖ್ಯಾತ ಉದ್ಯಮಿ ಸಂತೋಷ್ ಮೆನನ್ ಅವರೊಂದಿಗೆ ನಟಿ navya nair ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮದುವೆ ಬಳಿಕ ಸಿನಿರಂಗಕ್ಕೆ ಗುಡ್ ಬೈ ಹೇಳಿದ್ರು.
ಬೆಂಗಳೂರಿನಿಂದ ಮುಂಬೈಗೆ ಹಾರಿ ಅಲ್ಲಿಯೇ ನೆಲೆಸಿದ್ದರು. ಈ ಜೋಡಿಗೆ ಓರ್ವ ಗಂಡು ಮಗನಿದ್ದಾನೆ. navya nair ಅವರಿಗೆ 13 ವರ್ಷದ ಮಗನಿದ್ದಾನೆ. ಮಗನಿಗೆ ಸಾಯಿ ಕೃಷ್ಣ ಎಂದು ಹೆಸರಿಟ್ಟಿದ್ದಾರೆ. ನಟಿ navya nair ಇತ್ತೀಚೆಗೆ ತಮ್ಮ ಮಗನ ಹುಟ್ಟುಹಬ್ಬವನ್ನು ಆಚರಿಸಿದ್ದರು. ಅದರ ಕೆಲವು ಫೋಟೋಗಳನ್ನು ತಮ್ಮ instagram ಖಾತೆಯಲ್ಲಿ ಹಂಚಿಕೊಂಡಿದ್ದರು.